ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಎಲೆ ಬಳ್ಳಿನ ನಾವು ಈಸಿಯಾಗಿ ಗಾರ್ಡನ್ನಲ್ಲಿ ಯಾವ ರೀತಿ ಬೆಳೆಸೋದು ಅನ್ನೋದ್ರ ಬಗ್ಗೆ ನಾನಿವತ್ತು ತಿಳಿಸ್ತಾ ಇದ್ದೀನಿ. ನೋಡಿ, ಇದು ಅಂದರೆ 5 ಸಸಿ ಇದ್ದಾವೆ ನನ್ನ ಗಾರ್ಡನ್ನಲ್ಲಿ ಎಲೆ ಬಳ್ಳಿಗಳು. ಅಂದರೆ ಎಲ್ಲ ತುಂಬ ಚೆನ್ನಾಗೂ ಸಹ ಬಂದಿದ್ದಾವೆ. ಅದರಲ್ಲೂ ಈಸಿಯಾಗಿ ಬೆಳೆಸ್ಕೋಬೋದು. ಯಾವ ರೀತಿ ಅಂದರೆ ನೋಡಿ, ಅದು ಬಳ್ಳಿ ಥರ ಇರುತ್ತಲ್ಲ, ಅದನ್ನು ನೀವು ಕಟ್ ಮಾಡಿಬಿಟ್ಟು ಬೇರೆ ಪಾಟಲ್ಲಿ, ಚಿಕ್ಕ ಪಾಟಲ್ಲಿ ಹಾಕಿನೂ ಸಹ ನೀವು ನೆಡ್ಬೋದು. ಇಲ್ಲ ಅಂತ ಅಂದರೆ ಈ ಪಾಟ್ ಇರುತ್ತೆ ನೋಡಿ, ಆ ಪಾಟಲ್ಲಿ ಮಣ್ಣು ಸ್ವಲ್ಪ ತೆಗೆದುಬಿಟ್ಟು ನೋಡಿ, ಅದು ಒಂದು ಬಳ್ಳಿ ಇರುತ್ತಲ್ಲ, ಆ ಬಳ್ಳಿನ ಈ ಥರ ಹಿಂಗೆ ಉಣಿದ್ರೆ, ಅದ್ರಲ್ಲಿ ಅದ್ಬಿಟ್ರೆ, ಅದ್ದಿ ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕ್ಬಿಟ್ರೆ ಆ ಎಲೆ ಬಳ್ಳಿನಲ್ಲಿ ಒಂಥರ ಗಂಟು ಗಂಟು ಥರ ಇರುತ್ತೆ ನೋಡಿ, ಅಲ್ಲಿಂದನೇ ಬೇರು ಬರುತ್ತೆ ಇದು ಎಲೆ ಬಳ್ಳಿನಲ್ಲಿ. ಅದು ಒಂದು ಗಂಟಿರೋ ಅಂತಹ ಒಂದು ಕಡ್ಡಿ ಇಟ್ರೂ ಸಾಕು, ತುಂಬ ಚೆನ್ನಾಗಿ ಬೇರೂ ಸಹ ಬರುತ್ತೆ ನೋಡಿ. ಈಸಿಯಾಗಿ ಬೆಳೆಸ್ಕೋಬೋದು. ತುಂಬ ಜನ ಹೇಳ್ತೀರಾ, ನಾವು ಎಷ್ಟೇ ಎಲೆ ಬಳ್ಳಿ ತಂದು ಹಾಕಿದ್ರು ನಮ್ಮ ಗಾರ್ಡನಲ್ಲಿ ಬರೋದೇ ಇಲ್ಲ ಅಂತಲೂ ಸಹ ಹೇಳ್ತೀರಾ. ನಾನು ತಂದು ಹಾಕಿದ್ದು ಯಾವುದೂ ಸಹ ಹೋಗಿಲ್ಲ ನೋಡಿ. ಅದು ಒಂದು ಎಲೆ ಬಳ್ಳಿ ಕಡ್ಡಿ ಇರುತ್ತಲ್ಲ, ಆ ಕಡ್ಡಿನಲ್ಲಿ ಸ್ವಲ್ಪ ಗಿಣ್ಣು ಗಿಣ್ಣಲ್ಲಿ ಅಲ್ಲೇ ಬೇರು ಬರೋ ಅಂಥದ್ದು ನೋಡಿ. ಇದು ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ನಾನು ಅದು ಒಂದು ಬಳ್ಳಿ ಇರುತ್ತಲ್ಲ, ಆ ಬಳ್ಳಿನೇ ನಾನು ಆ ಮಣ್ಣಲ್ಲೇ ಅದ್ದುತ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಈ ಥರ ಮಾಡೋದ್ರಿಂದ ನಿಮಗೆ ಈಸಿಯಾಗಿ ನೀವು ಎಕ್ಸ್ಟ್ರಾ ಎಲೆ ಬಳ್ಳಿನೂ ಸಹ ಮಾಡ್ಕೋಬೋದು. ಕೆಲವ್ರು ಏನು ಮಾಡ್ತಾರೆ, ನಾವು ಎಷ್ಟೇ ಕಡ್ಡಿ ನೆಟ್ಟರು ಸಹ ಬರೋದಿಲ್ಲ ಅಂತಾರಲ್ಲ, ಅಂಥವ್ರು ಈ ರೀತಿ ಬೆಳೆಸ್ಕೋಬೋದು. ನಾನು ಇದನ್ನು ಸಹ ತೋರಿಸ್ತಿದ್ದೀನಿ, ಮತ್ತು ಅದನ್ನು ಕಡ್ಡಿಯ ಸಪ್ರೇಟಾಗಿ ಕಟ್ ಮಾಡಿಬಿಟ್ಟು ಬೇರೆ ಪಾಟಲ್ಲಿ ಹಾಕೋದನ್ನು ಸಹ ತೋರಿಸ್ತಾ ಇದ್ದೀನಿ. ನೋಡಿ, ಅಲ್ಲಿ ಬಳ್ಳಿ ಇರುತ್ತೆ ನೋಡಿ ಎಕ್ಸ್ಟ್ರಾ, ಅದನ್ನು ಈ ಥರ ಮಣ್ಣಲ್ಲಿ ಅದ್ದು ಬಿಟ್ಟು ಅಂದರೆ ಸ್ವಲ್ಪ ಗುಂಡಿ ಥರ ತೋಡಿ, ಪಾಟಲ್ಲಿ ಮಣ್ಣಿರುತ್ತಲ್ಲ ಅದನ್ನು ಗುಂಡಿ ಥರ ತೋಡ್ಬಿಟ್ಟು ಈ ಥರ ಅದ್ದಿದ್ರೆ ಅದು ಚೆನ್ನಾಗೇ ಬೇರು ಸಹ ಬರುತ್ತೆ. ಅದರಲ್ಲಿ ಚೆನ್ನಾಗಿ ಬೇರು ಬಂದಾಗ ನೀವು ಬೇರೆ ಪಾಟ್ಗೂ ಸಹ ಶಿಫ್ಟ್ ಮಾಡ್ಕೋಬೋದು. ಈ ವಿಡಿಯೋದಲ್ಲಿ ನಾನು ಎರಡು ರೀತಿನೂ ತೋರಿಸ್ತಾ ಇದ್ದೀನಿ. ನೀವು ಈ ರೀತಿನಾದ್ರೂ ಬೆಳೆಸ್ಬೋದು, ಇಲ್ಲ ಕಟ್ ಮಾಡಿಬಿಟ್ಟು ಬೇರೆ ಚಿಕ್ಕ ಪಾಟಲ್ಲೂ ಸಹ ಸಸಿನ ಅದು ಕಡ್ಡಿನ ಇಟ್ಬಿಟ್ಟು ಸಹ ನೀವು ಬೆಳೆಸ್ಕೋಬೋದು. ನೋಡಿ, ಇದು ತುಂಬ ದೊಡ್ಡ ದೊಡ್ಡದು ಇರೋಂತಹ ಎಲೆ. ಯಾಕೆ ಅಂದರೆ ನನಗೆ ಕಳ್ಸೋಕ್ಕೆಲ್ಲ ಬೇಕು ಅಂದ್ಬಿಟ್ಟು ನಾನು ಇಷ್ಟು ಅಗಲ ಇರೋಂತಹ ಎಲೆ ಬಳ್ಳಿನೇ ತಂದು ಹಾಕೊಂಡಿರೋದು. ಇನ್ನು ನಾಟಿದು ಇತ್ತು ನನಗೆ ಯಾಕೋ
ನೋಡಿ, ಕೆಲಸ ಮಾಡಕ್ ಬಿಡ್ತಾನ ಇವನು, ಬಿಡ್ತಾನ ಇವನು? ಆ ತಗೋ, ಹ್ಞೂ ಹೋಗು. ಹ್ಞೂ.
ಅದು ನಾಟಿದು ಎಲೆ ಬಳ್ಳಿ ನನಗೇನು ಇಷ್ಟ ಆಗಲಿಲ್ಲ, ಹಂಗಾಗಿ ಅದನ್ನು ತೆಗೆದಾಕ್ಬಿಟ್ಟು ನಾನು ಈ ಥರ ಎಲೆ ಬಳ್ಳಿ ತಗೊಬಂದು ಹಾಕ್ಕೊಂಡಿದ್ದೀನಿ. ಅಂದರೆ ನಾನು ಒಂದು ಪಾಟ್ ತಂದಾಗ 5 ಎಲೆ ಬಳ್ಳಿ ಸಸಿಗಳಿತ್ತು, 5 ಹಾಕಿದ್ದೆ. ಅಂದರೆ ಒಂದು ಹೋಯ್ತು, 4 ಉಳ್ಕೊಂಡಿದ್ದೆ. ಆ 4ಕಿಂದ ನಾನು ಸುಮಾರು ಗಿಡಗಳನ್ನ ಮಾಡ್ಕೊಂಡಿದ್ದೀನಿ. ನೋಡಿ, ಇದರಲ್ಲೂ ಅಷ್ಟೇ ಚಿಕ್ಕ ಚಿಕ್ಕದು ಕಟಿಂಗ್ ಹಾಕಿನೇ ನಾನು ಬೆಳೆಸ್ಕೊಂಡಿರೋದು. ನೋಡಿ, ಇದೆಲ್ಲ ಕಟಿಂಗ್ ಇಟ್ಟಿದ್ದೀನಿ, ಅದು ಚೆನ್ನಾಗಿ ಬಂದಿದೆ. ಇನ್ನೂ ಒಂದು ಸ್ವಲ್ಪ ದೊಡ್ಡದಾದ್ಮೇಲೆ ನಾನು ಬೇರೆ ಪಾಟಿಗೆ ಶಿಫ್ಟ್ ಮಾಡೋಣ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಇವಾಗ ನೋಡಿ, ಇದರಲ್ಲೇ ಒಂದು ಕಡ್ಡಿ ಕಟ್ ಮಾಡಿಕೊಂಡು ನಾನು ಬೇರೆ ಪಾಟಲ್ಲಿ ಹಾಕೋದನ್ನು ಸಹ ತೋರಿಸ್ತೀನಿ. ಅದಕ್ಕೆ ನಾನು ಸ್ವಲ್ಪ ಅದು ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಸ್ವಲ್ಪ ಗೊಬ್ಬರನೂ ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ 2 ಕಡ್ಡಿ ಇದೆಯಲ್ಲ, ಈ ಥರ ಕಟ್ ಮಾಡ್ಕೊಳ್ಳಿ. ಅಲ್ಲಿ ಅದು ಗಿಣ್ ಗಿಣ್ ಥರ ಇರುತ್ತೆ ನೋಡಿ, ಅಲ್ಲಿ ಬೇರು ಬರುತ್ತೆ. ಅದನ್ನು ಈ ಥರ ಕಟ್ ಮಾಡಿಕೊಂಡು ನೀವು ಬೇರೆ ಪಾಟ್ಗೂ ಸಹ ಹಾಕಬಹುದು. ಈಗ ದೊಡ್ಡ ದೊಡ್ಡದು ಬಳ್ಳಿ ಹೋಗಿರುತ್ತೆ ನೋಡಿ, ಅದರಲ್ಲಿ ನೀವು ಒಂದು ಬಳ್ಳಿನ ಕಟ್ ಮಾಡಿಕೊಂಡು ಆ ಒಂದು ಬಳ್ಳಿನೇ ಸುಮಾರು ಗಿಡಗಳನ್ನ ಮಾಡ್ಕೋಬೋದು. ನೋಡಿ, ಇದೊಂದು ಇದು ಉದ್ದ ಹೋಗಿದೆಯಲ್ಲ, ಅದನ್ನು ಕಟ್ ಮಾಡ್ತಾ ಇದ್ದೀನಿ ನೋಡಿ. ನಾನು ಇದರಲ್ಲಿ 3 ಬಳ್ಳಿನ ಕಟ್ ಮಾಡಿ ಇಟ್ಟಿದ್ದೀನಿ. ಆಮೇಲೆ ನಾನು ಆ ಚಿಕ್ಕ ಚಿಕ್ಕ ಪಾಟಲ್ಲಿ 3 ಪಾಟಲ್ಲಿ ಹಾಕೋದನ್ನು ತೋರಿಸ್ತೀನಿ ನೋಡಿ. ಇದು ಕಟ್ ಮಾಡಿ ನಾನಲ್ಲಿ ಸೈಡಲ್ಲಿ ಎತ್ತಿಟ್ಟಿರ್ತೀನಿ. ಇವಾಗ ನೋಡಿ, ಅದಕ್ಕೆ ಸ್ವಲ್ಪ ನಾನು ಎಲೆ ಗೊಬ್ಬರನ ಹಾಕ್ತೀನಿ. ಯಾಕೆ ಅಂತ ಅಂದರೆ ಈ ಥರ ಎಲೆ ಗೊಬ್ಬರ ಹಾಕೋದ್ರಿಂದ ತುಂಬ ಚೆನ್ನಾಗಿ ಎಲೆ ಬಳ್ಳಿನೂ ಸಹ ಬರುತ್ತೆ. ಹಂಗಾಗಿ ನಾನು ಆ ಚಿಕ್ಕ ಪಾಟಿಗೆನೇ ಹಾಕ್ತಾ ಇದ್ದೀನಿ. ಆಮೇಲೆ ಬೇಕಿತ್ತು ಅಂದರೆ ದೊಡ್ಡ ಪಾಟಿಗೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಆ ಚಿಕ್ಕ ಪಾಟಿಗೆನೇ ನಾನು ಸ್ವಲ್ಪ ಆ ಎಲೆ ಗೊಬ್ಬರನ ಹಾಕಿ ಅದ್ರ ಮೇಲೆ ಮಣ್ಣು ಮುಚ್ಚಬೇಕು. ನೋಡಿ, ಅದು ಎಲೆ ನೋಡಿ ಎಷ್ಟಿಷ್ಟು ಅಗಲ ಇದೆ. ಈ ಪಾಟಲ್ಲಿ ಒಂದು ಮಳ್ಳೆ ಹೂವಿನದು ಕಟಿಂಗು ಸಹ ಇಟ್ಟಿದ್ದೀನಿ, ಅದನ್ನು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಅಲ್ಲಿ ಸೈಡಲ್ಲಿ ಕಾಣಿಸ್ತಿದೆಯಲ್ಲ ನೋಡಿ, ಅಲ್ಲಿ ತುಂಬ ಚೆನ್ನಾಗೂ ಸಹ ಬಂದಿದೆ ಎಲೆ ಬಳ್ಳಿಗಳು. ನಾವು ಗಾರ್ಡನಲ್ಲಿ ಆರಾಮಾಗೂ ಸಹ ಬೆಳೆಸ್ಕೋಬೋದು. ಕೆಲವರು ಇದಕ್ಕೆ ಎಲೆ ಬಳ್ಳಿ ಬರೋದಿಲ್ಲ, ನಾವು ಎಷ್ಟೇ ಗಿಡಗಳನ್ನ ತಂದು ಹಾಕಿದ್ರೂ ಬರೋದಿಲ್ಲ ಅಂತಾರೆ. ಈ ಥರ ನಾನು ತೋರಿಸಿರೋ ರೀತಿನಲ್ಲಿ ಹಾಕೊಳ್ಳಿ, ತುಂಬ ಚೆನ್ನಾಗೂ ಸಹ ಬರುತ್ತೆ. ಏನು ಇವಾಗ ಸಪ್ರೇಟಾಗಿ ಕಟ್ ಮಾಡಿ ಇಟ್ಟರೆ ಬರೋಲ್ಲ ಅನ್ನೋ ಟೆನ್ಷನ್ನೇ ಬೇಡ ನಿಮಗೆ. ಆ ಎಲೆ ಬಳ್ಳಿನ ನಾನು ತೋರಿಸಿದ್ದೀನಲ್ಲ, ಈಗ ಮಣ್ಣಲ್ಲಿ ಹಂಗೆ ಅದ್ದಿದ್ರೆ ಅದರಲ್ಲೇ ಬೇರು ಬಿಟ್ಕೊಳುತ್ತೆ. ನಾನು ಈ ಥರ ಸುಮಾರು ಗಿಡಗಳನ್ನ ನಾನು ಅದೇ ಥರನೇ ಮಾಡಿರೋದು. ಅಂದರೆ ಅವಾಗೇನು ನಾನು ಅದನ್ನು ವೀಡಿಯೋ ಮಾಡಿಲ್ಲ ನೋಡಿ. ಇದನ್ನು ಅಷ್ಟೇ, ಇದೆಲ್ಲನೂ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಇದಕ್ಕೂ ನಾನು ಸ್ವಲ್ಪ ಎಲೆ ಗೊಬ್ಬರನ ಕೊಡ್ತೀನಿ. ಈ ಎಲೆ ಗೊಬ್ಬರ ಕೊಡೋದ್ರಿಂದ ತುಂಬ ಚೆನ್ನಾಗಿ ಗಿಡಗಳು ಗ್ರೋತ್ ಆಗುತ್ತೆ. ಈ ಎಲೆ ಬಳ್ಳಿ ಅಂತಲೇ ಅಲ್ಲ, ಬೇರೆ ಯಾವುದೇ ಒಂದು ಗಿಡಕ್ಕೂ ಸಹ ಕೊಟ್ಟರು ಚೆನ್ನಾಗಿ ಹೂವು ಮೊಗ್ಗು ಇಂಥದ್ದೂ ಸಹ ಬರುತ್ತೆ. ಈ ಎಲೆ ಬಳ್ಳಿ ನಾಟಿದಿರುತ್ತಲ್ಲ, ನನಗೆ ಅದೇನು ಇಷ್ಟ ಆಗೋದಿಲ್ಲ. ಯಾಕೆ ಅಂದರೆ ಅದು ಕಳ್ಸೋಕ್ಕೆಲ್ಲ ಅಷ್ಟು ತುಂಬ ಚಿಕ್ಕ ಚಿಕ್ಕದಿರುತ್ತೆ, ಕಳ್ಸೋಕೆ ಇಡೋಕ್ಕಾಗೋದಿಲ್ಲ. ಹಂಗಾಗಿ ನನಗೆ ಇಷ್ಟಿಷ್ಟು ದೊಡ್ಡದಾಗಿ ಇರೋಂತಹ ಎಲೆ ಬಳ್ಳಿನೇ ಇಷ್ಟ. ಇದು ನೋಡಿ ಎಷ್ಟೆಷ್ಟು ಅಗಲ ಇದೆ ಎಲೆ, ಆ ಕಳ್ಸೋಕೆ ಇಟ್ರೂ ಚೆನ್ನಾಗೂ ಇರುತ್ತೆ. ಈಗ ನಾವು ವಾರ ವಾರ ಅಂಗಡಿಗೆ ಹೋಗ್ಬಿಟ್ಟು ದುಡ್ಡು ಕೊಟ್ಟು ನಾವು ಎಲೆ ತಗೊಂಬರೋಕ್ಕಾಗೋದಿಲ್ಲ, ಸಮಯ ಒಂದೇ ಥರ ಇರೋದಿಲ್ವಲ್ಲ. ಹಂಗಾಗಿ ನಾವು ಗಾರ್ಡನಲ್ಲೇ ಎಲೆ ಬಳ್ಳಿನ ಬೆಳೆಸ್ಕೊಂಡ್ರೆ ನಮಗೆ ಬೇಕಾದಾಗ ನಾವು ಎಲೆ ಎಲ್ಲನೂ ಕಲೆಕ್ಟ್ ಮಾಡ್ಕೋಬೋದು. ಹಂಗಾಗಿ ನಾನು ಒಂದು 4-5 ಗಿಡ ಇದೆ ನನ್ನ ಗಾರ್ಡನಲ್ಲಿ, ಎಲ್ಲ ಗಿಡಗಳೂ ಸಹ ತುಂಬ ಚೆನ್ನಾಗೂ ಸಹ ಇದ್ದಾವೆ ನೋಡಿ. ಇದಕ್ಕೆ ಅದು ಗೊಬ್ಬರ ಎಲ್ಲ ಕೊಟ್ಟಿದ್ದಾಯಿತು. ಅದಕ್ಕೆ ಒಂದು ಸಪೋರ್ಟಾಗಿ ನಾನು ಒಂದು ಕೋಲನ್ನು ಸಹ ಇಟ್ಬಿಟ್ಟು ಅದಕ್ಕೆ ದಾರನ ಕಟ್ಟಿ. ನನಗೆ ಸ್ವಲ್ಪ ಬಳ್ಳಿಗಳು ಹಬ್ಸೋದಕ್ಕೇ ಹಿಂಸೆ, ಯಾಕೆ ಅಂದರೆ ಅದು ಬಳ್ಳಿ ಹಬ್ಸೋದಕ್ಕೆ ಜಾಗನೇ ಇಲ್ಲ. ಹಂಗಾಗಿ ಈ ಬಳ್ಳಿಗಳಿರೋಂತಹ ಗಿಡಗಳು ಇತ್ತು ಅಂದ್ರೇ ಸ್ವಲ್ಪ ನನಗೆ ತಲೆ ಬಿಸಿ. ನಮ್ಮೂರಲ್ಲಿ ಫುಲ್ಲು ಮೋಡ, ಬಿಸಿಲೇ ಇಲ್ಲ. ಹಂಗಾಗಿ ಸ್ವಲ್ಪ ತಣ್ಣಗಿದೆಯಲ್ಲ ಗಾರ್ಡನಲ್ಲಿ ಸ್ವಲ್ಪ ಕೆಲಸ ಮಾಡೋಣ ಅಂತ ಕುತ್ಕೊಂಡ್ರೆ ಮತ್ತೆ ಜಿಡಿ ಸ್ಟಾರ್ಟು. ಅಂದರೂ ಆ ಜಿಡಿನಲ್ಲೇ ಕೆಲಸ ಮಾಡಿದ್ದೀನಿ ನಾನು, ಏನು ಮಾಡೋಕ್ಕಾಗೋದಿಲ್ಲ. ಅದರಲ್ಲೂ ಈ ಜಾನಿ ಬೇರೆ, ಅಲ್ಲಿ ಮಳೆ ಹನಿತಾನೇ ಇರುತ್ತೆ. ಇವನು ಬಂದು ಬಂದಲ್ಲಿ ನನ್ನ ಪಕ್ಕದಲ್ಲೇ ಇರ್ತಾನೆ, ಪಾಪ ನೆಂದೋಗ್ತಾನಲ್ಲ ಅಂತ ಹೋಗೋ ಮನೆಗೆ ಅಂತ ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ. ಇವತ್ತು ಹೊಡೆದಿದ್ದೀನಿ ಅವನಿಗೆ, ಹೊಡೆದಾಗ್ಲೇ ಅವ್ನು ಮನೆಗೆ ಹೋಗಿದ್ದು, ಇಲ್ಲಾಂದರೆ ಹೋಗೋದಿಲ್ಲ ಅವನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ. ಇದಕ್ಕೂ ಸಹ ನಾನು ಗೊಬ್ಬರ ಎಲ್ಲನೂ ಕೊಟ್ಟಿದ್ದೀನಿ ನೋಡಿ. ಅದಕ್ಕೂ ಒಂದು ಸಪೋರ್ಟಿಗೆ ಅಂತ ಒಂದು ಕೋಲ್ ಕೊಟ್ಟು ಅದಕ್ಕೂ ದಾರ ಕಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಅದು ಮಳ್ಳೆ ಹೂವಿನ ಗಿಡ ನೋಡಿ ಕಟಿಂಗ್ ಇಟ್ಟಿದ್ದೆ, ಅದು ಚೆನ್ನಾಗಿ ಚಿಗುರು ಬಂದಿದೆ. ಒಂದು ಎಲೆ ಬಳ್ಳಿಯಿಂದ ನಾವು ಸುಮಾರು ಗಿಡಗಳನ್ನ ಮಾಡ್ಕೋಬೋದು. ಅದು ಗಿಣ್ಣು ಗಿಣ್ಣಲ್ಲಿ ಬೇರು ಬರುತ್ತಲ್ಲ, ಆ ಬೇರನ್ನ ನಾವು ಬೇರೆ ಮಣ್ಣಲ್ಲಿ ಇಟ್ಟರೂ ಸಹ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ನೀವು ನೀರಲ್ಲೂ ಸಹ ಇಟ್ಟರೂ ಬರುತ್ತೆ. ಕೆಲವ್ರು ಹೇಳೋದನ್ನು ನಾನು ಕೇಳಿದ್ದೀನಿ, ನಾವು ಎಷ್ಟೇ ಎಲೆ ಬಳ್ಳಿ ತಂದು ಹಾಕಿದ್ರೂ ಬರೋದೇ ಇಲ್ಲ ನಮ್ಮ ಗಾರ್ಡನಲ್ಲಿ, ಒಣಗೋಗುತ್ತೆ ಅಂತಲೇ ಹೇಳ್ತಾರೆ. ನಾನು ಸುಮಾರು ಸತಿ ತಂದು ಹಾಕಿದ್ದೀನಿ, ತುಂಬ ಚೆನ್ನಾಗೂ ಬಂದಿದೆ. ನನಗೆ ಆಶ್ಚರ್ಯ ಆಗುತ್ತೆ. ಕೆಲವ್ರು ಹೇಳ್ತಾರಲ್ಲ ಒಣಗೋಗುತ್ತೆ ಬರೋದೇ ಇಲ್ಲ ಅಂತಾರೆ, ನನ್ನ ಗಾರ್ಡನಲ್ಲಿ ತುಂಬ ಚೆನ್ನಾಗಿ ಬಂದಿದೆಯಲ್ಲ ಅಂತ ನನಗೇ ಆಶ್ಚರ್ಯ ಆಗುತ್ತೆ. ನೋಡಿ, ಅದು ಎರಡು ಪಾಟ್ಗೂ ಚಿಕ್ಕ ಚಿಕ್ಕ ಪಾಟ್ಗೆ ಅದು ಗೊಬ್ಬರ ಎಲ್ಲ ಹಾಕ್ಬಿಟ್ಟು ಅದನ್ನು ಸೈಡಿಗೆ ಎತ್ತಿಟ್ಟಿದ್ದೀನಿ. ಇವಾಗ ಇದಕ್ಕೆ ಆವಾಗಲೇ ನಾನು ಅದು ಬಳ್ಳಿನ ಅದು ಮಣ್ಣಲ್ಲಿ ಅದ್ದಿದ್ನಲ್ಲ, ಅದ್ದಾದಮೇಲೆ ಅದ್ರ ಮೇಲೆ ನಾನು ಇವಾಗ ಗೊಬ್ಬರ ಹಾಕ್ತಾಯಿದ್ದೀನಿ. ನಾವು ಈ ಥರ ಗೊಬ್ಬರ ಕೊಡೋದ್ರಿಂದ ತುಂಬ ಚೆನ್ನಾಗಿ ಅದು ಬೇರೂ ಸಹ ಬರುತ್ತೆ ಮತ್ತು ಎಲ್ದಿಯಾಗೂ ಸಹ ಬರುತ್ತೆ. ಅದು ಬಂದಾಗ ಕಟ್ ಮಾಡಿ ಮತ್ತೆ ನಾವು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ಕೋಬೋದು. ನೋಡಿ, ಇದು ಎರಡು ಪಾಟು ದೊಡ್ಡ ಪಾಟಲ್ಲಿ ಹಾಕಿದ್ದೀನಿ. ಆವಾಗಲೇ ನೋಡೋದ್ರಲ್ಲಿ ಎರಡು ಚಿಕ್ಕ ಚಿಕ್ಕ ಪಾಟು, ಅದೆರಡು ಒಟ್ಟು 4 ಎಲೆ ಬಳ್ಳಿ ಇದ್ದಾವೆ ನನ್ನ ಗಾರ್ಡನಲ್ಲಿ. ಇದೆರಡು ಅದು ಮಣ್ಣಲ್ಲಿ ಅದ್ದಿದ್ದೀನಲ್ಲ, ಅದು ಆ ಎರಡು ಚೆನ್ನಾಗಿ ಬಂತು ಅಂದರೆ ನಮ್ಗೆ ಇನ್ನೂ ಎಕ್ಸ್ಟ್ರಾಗಳು ನಾವು ಎಷ್ಟು ಬೇಕಾದ್ರೂ ಮಾಡ್ಕೋಬೋದು.
ಯಾವುದೇ ಒಂದು ಗಿಡಗಳಾದರೂ ಅಷ್ಟೇ, ನಾವು ಒಂದು ಸರಿ ತಗೊಬಂತು ಅಂದರೆ ನಾವು ಅದರಿಂದ ಸುಮಾರು ಗಿಡಗಳನ್ನು ಮಾಡ್ಕೋಬೋದು.
ಇದಕ್ಕೂ ಅಷ್ಟೇ ನಾನು ಎಲೆ ಗೊಬ್ಬರನ ಹಾಕಿದ್ದೀನಿ. ನೋಡಿ, ಮಳೆ ಜಿಟಿ ಜಿಟಿ ಮಳೆ, ಜೋರಾಗೂ ಬರಲ್ಲ ಸುಮ್ಮನೆ ಇರಲ್ಲ, ಈ ಥರ ಆಗಿದೆ. ಏನು ಕೆಲಸನೂ ಮಾಡೋಕ್ಕಾಗೋದಿಲ್ಲ, ಆ ಥರ ಆಗುತ್ತೆ. ಆವಾಗಲೇ ಕಟ್ ಮಾಡಿದ್ನಲ್ಲ ಆ ಎಲೆ ಬಳ್ಳಿ ಕಡ್ಡಿನ, ಅದನ್ನು ಇವಾಗ ನಾನು ಇಡ್ತಾ ಇದ್ದೀನಿ ನೋಡಿ. ಅಂದರೆ ಈ ಚಿಕ್ಕ ಚಿಕ್ಕ ಪಾಟು ನೋಡಿ, ಇಲ್ಲಿ ತೋರಿಸ್ತಿದ್ದೀನಲ್ಲ ನೋಡಿ, ಈ ಥರ ಗಂಟು ಗಂಟು ಇರುತ್ತಲ್ಲ, ಅಲ್ಲಿನೇ ಬೇರು ಬರೋದು. ಅದನ್ನು ಸ್ವಲ್ಪ ಮಣ್ಣಲ್ಲಿ ಅದ್ಬಿಡ್ತು ಅಂದರೆ ಅದು ಚೆನ್ನಾಗಿ ಬೇರೂ ಸಹ ಬರುತ್ತೆ. ಈ ಎಲೆ ಬಳ್ಳಿ ಕಟಿಂಗ್ ಇಡಬೇಕಾದ್ರೆ ನೀವು ಡೈರೆಕ್ಟಾಗಿ ಈಗ ನಾವು ಮಾಮೂಲಿ ದಾಸವಾಳ ಕಟಿಂಗು ಮತ್ತು ಗುಲಾಬಿ ಗಿಡದ ಕಟಿಂಗ್ ಇಡ್ತೀವಲ್ಲ, ಆ ಥರ ಇಡೋಕೆ ಹೋಗಬೇಡಿ. ಇದನ್ನು ಸ್ವಲ್ಪ ಮಲಗಿಸ್ದಂಗೆ ಇಡಬೇಕು. ದೊಡ್ಡದ ಬಳ್ಳಿ ಇತ್ತು ಅಂದರೆ ನೀವು ಒಂಥರ ಸಿಂಬಿ ಥರ ಸುತ್ತಬಿಟ್ಟು ಸಹ ಇಡ್ತಾರೆ. ನಾನು ಇದನ್ನು ಸ್ವಲ್ಪ ಚಿಕ್ಕದಿತ್ತಲ್ಲ ಅಂದ್ಬಿಟ್ಟು ನಾನು ಈ ಥರ ಕ್ರಾಸಾಗಿ ಅಂದರೆ ಮಲಗಿಸೋ ಥರ ಇಟ್ಟಿದ್ದೀನಿ. ನೋಡಿ, ಅಲ್ಲಿ ಕಾಣಿಸ್ತಿದೆಯಾ? ಈ ಥರ ಇಡಿ ನೀವು ಕ್ರಾಸಾಗಿ, ಅಂದರೆ ಸ್ಟ್ರೈಟ್ ಇಡೋಕೆ ಹೋಗಬೇಡಿ. ಸ್ಟ್ರೈಟ್ ಇಡ್ತು ಅಂದರೆ ಬರೋದಿಲ್ಲ ಅದು. ಹಂಗಾಗಿ ಈ ಥರ ಕ್ರಾಸಾಗಿ ಸ್ವಲ್ಪ ಮಲಗಿಸ್ದಂಗೆ ಇಟ್ಟು ಅಂದರೆ ಬರುತ್ತೆ ಚೆನ್ನಾಗಿ. ಎಲೆ ಬಳ್ಳಿನ ನೀವು ಈ ಥರ ಕ್ರಾಸಾಗಿ ಇಟ್ಟರೆ ಅದು ಚೆನ್ನಾಗಿ ಬರೋದು. ಸ್ಟ್ರೈಟಾಗಿ ಮಾತ್ರ ಯಾವುದೇ ಕಾರಣಕ್ಕೂ ಇಡೋಕ್ಕೆ ಹೋಗಬೇಡಿ. ಅದು ಈ ಥರ ಕ್ರಾಸಾಗಿ ಇಟ್ಬಿಟ್ಟು ಚೆನ್ನಾಗಿ ಮಣ್ಣಾಕಿ ಪ್ರೆಸ್ ಮಾಡಿ, ಅದು ಟೈಟಾಗಿ ಕೂತ್ಕೋಬೇಕು. ಆವಾಗ ತುಂಬ ಚೆನ್ನಾಗಿ ಬೇರೆಲ್ಲನೂ ಸಹ ಬರುತ್ತೆ. ಇಲ್ಲಾಂದರೆ ನೀವು ಇದನ್ನು ನೀರಲ್ಲೂ ಸಹ ಇಟ್ಟು, ಅಂದರೆ ಡೈಲಿ ನೀರು ಚೇಂಜ್ ಮಾಡ್ತಾ ಇರಬೇಕು, ಅದರಲ್ಲೂ ಸಹ ಬೇರು ಬರುತ್ತೆ. ಏನು ನೀವು ಪಾಟಲ್ಲಿ ಈ ಥರ ಮಣ್ಣಲ್ಲಿ ಅದ್ದಿ ಬರೋದಿಲ್ಲ ಅನ್ನೋ ಥರ ಆದರೆ ನೀವು ನೀರಲ್ಲೂ ಸಹ ಇಡ್ಬೋದು. ನೋಡಿ, ಅದರಲ್ಲಿ ನಾನು ಸ್ವಲ್ಪ ಎಲೆ ಗೊಬ್ಬರನ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕಿ ಅದ್ರ ಮೇಲೆ ನಾನು ಅದು ಎಲೆ ಬಳ್ಳಿನ ಇಡ್ತಾ ಇದ್ದೀನಿ. ಈ ಥರ ಫಸ್ಟ್ಗೆ ನಾವು ಒಂಚೂರು ಗೊಬ್ಬರ ಹಾಕ್ಬಿಟ್ಟು ಇಡ್ತು ಅಂದರೆ ತುಂಬ ಚೆನ್ನಾಗಿ ಗಿಡಗಳು ಬರುತ್ತೆ. ನನ್ನ ಪ್ರಕಾರ ಎಲೆ ಬಳ್ಳಿ ಬೆಳೆಸೋದು ಅಷ್ಟೊಂದು ಏನು ಕಷ್ಟ ಅಲ್ಲ ಅಂತ ನನ್ನ ಅನಿಸಿಕೆ. ಅಂದರೆ ಒಬ್ಬೊಬ್ರದ್ದು ಒಂದೊಂದು ಅಭಿಪ್ರಾಯ ಇರುತ್ತಲ್ಲ. ನೋಡಿ, ಈ ಥರ ಹಿಂಗೆ ಕ್ರಾಸಾಗಿಡಿ. ಕ್ರಾಸಾಗಿಟ್ಟಾಗ ಅದು ತುಂಬ ಚೆನ್ನಾಗಿ ಬೇರೂ ಸಹ ಬರುತ್ತೆ. ಅದು ಎಲೆನ ನಾನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಅದು ಎಲೆ ನೋಡಿ ಎಷ್ಟೆಷ್ಟು ಅಗಲ ಇದೆ. ನಾನು ಈ ಥರ ಎಲೆ ಅಂದರೆ ನನಗೆ ತುಂಬ ಇಷ್ಟ. ಯಾಕೆಂದರೆ ನನಗೆ ಕಳಸಕ್ಕೆಲ್ಲ ಬೇಕಾಗಿರುತ್ತಲ್ಲ, ಹಾಗಾಗಿ ನಾನು ಇಷ್ಟು ದೊಡ್ಡದಾಗಿರುವಂತಹ ಎಲೆ ಬಳ್ಳಿನೇ ತಗೊಬಂದಿರೋದು. ನೋಡಿ, ಈ ಥರ ಹಿಂಗೆ ಕ್ರಾಸಾಗಿ ಇಟ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕ್ಬಿಟ್ಟು ಚೆನ್ನಾಗಿ ಪ್ರೆಸ್ ಮಾಡಿ ಟೈಟಾಗಿ ಕುತ್ಕೋಬೇಕದು. ಸ್ವಲ್ಪ ಅಲ್ಲಾಡ್ತು ಈ ಥರ ಎಲ್ಲ ಆಯಿತು ಅಂದರೆ ಅದು ಬರೋದಿಲ್ಲ ಚೆನ್ನಾಗಿ. ಹಾಗಾಗಿ ಸ್ವಲ್ಪ ಟೈಟಾಗಿ ಪ್ರೆಸ್ ಮಾಡಿ. ನಾನು ವಾರದ ದಿವಸ ಎಲ್ಲ ನಾನು ಯಾವುದೇ ರೀತಿ ದುಡ್ಡು ಕೊಟ್ಟೆಲ್ಲ ನಾನು ಎಲೆ ಹೊರಗಡೆಯಿಂದ ತಗೊಂಬರೋದಿಲ್ಲ. ನನ್ನ ಗಾರ್ಡನಲ್ಲೇ ಸಿಗೋವಂಥ ಎಲೆನೇ ನಾನು ಕಳಸಕ್ಕೆಲ್ಲ ಉಪಯೋಗಿಸ್ತೀನಿ. ನೋಡಿ, ನಾನು 3 ಕಡ್ಡಿ ಇಡ್ತಿದ್ದೀನಿ. ಈ 3 ಚಿಕ್ಕ ಚಿಕ್ಕ ಪಾಟಲ್ಲಿ 3 ಕಡ್ಡಿನೂ ಸಹ ಇಡ್ತಾ ಇದ್ದೀನಿ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಎಷ್ಟು ಚೆನ್ನಾಗಿ ಅದು ಗಂಟು ಗಂಟು ಥರ ಇದೆಯಲ್ಲ, ಅಲ್ಲಿನೇ ಬೀರ್ ಬರೋದು. ನೋಡಿ, ಈ ಥರ ಹಿಂಗೆ ಕ್ರಾಸಾಗಿ ಇಡಬೇಕು. ಕ್ರಾಸಾಗಿ ಇಟ್ಬಿಟ್ಟು ಅದ್ರ ಮೇಲೆ ಮಣ್ಣಾಕಿ. ಈ ಎಲೆ ಬಳ್ಳಿಗೆ ನಾನು ಗೊಬ್ಬರ ಕೊಟ್ಟೇ ಇರಲಿಲ್ಲ. ಇವತ್ತು ಗೊಬ್ಬರ ಕೊಟ್ಟಂಗೂ ಆಗುತ್ತೆ, ನಿಮಗೂ ಇದು ವಿಡಿಯೋ ಮಾಡಿ ತೋರಿಸ್ದಂಗೂ ಆಗುತ್ತೆ ಅಂದ್ಬಿಟ್ಟು ನಾನು ಅದಕ್ಕೆ ಗೊಬ್ಬರ ಕೊಟ್ಟು ಅದು ಸ್ವಲ್ಪ ಕಟಿಂಗೂ ಇಡ್ತಾ ಇದ್ದೀನಿ. ಈ ಥರ ನೀವು ಕಡ್ಡಿ ಇಟ್ಟು ನಮಗೆ ಬರೋದಿಲ್ಲ ಎಲೆ ಬಳ್ಳಿ ಅನ್ನೋ ಅಂಥವ್ರಾದರೆ ನಾನು ಫಸ್ಟ್ಗೆ ತೋರಿಸ್ತೇನೆ ನೋಡಿ. ದೊಡ್ಡ ಪಾಟಲ್ಲಿ ಮಣ್ಣೆಲ್ಲ ತೋಡ್ಬಿಟ್ಟು ಅದರಲ್ಲೇ ಆ ಬಳ್ಳಿನ ಇಡ್ತು ಅಂದರೆ ಅದರಲ್ಲೇ ಚೆನ್ನಾಗಿ ಬೇರೆಲ್ಲ ಬರುತ್ತೆ. ಆಮೇಲೆ ನೀವು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ಕೋಬೋದು. ಅಂದರೆ ಈ ಥರ ಎಲ್ಲ ಬರೋದಿಲ್ಲ ಅನ್ನೋ ಅಂಥವ್ರು ಆ ಥರ ಮಾಡ್ಕೊಳ್ಳಿ. ಇಲ್ಲ ನಾವು ಇದೇ ಥರನೇ ಕಟಿಂಗನ್ನೇ ಬೇರೆ ಪಾಟಲ್ಲಿ ಇಟ್ಟು ಸಹ ಬೆಳೆಸ್ತೀವಿ ಅನ್ನೋರು ಈ ಥರನೂ ನೀವು ಮಾಡ್ಕೋಬೋದು. ನೋಡಿ, ಅದು ಕಟಿಂಗ್ ಎಲ್ಲ ಇಟ್ಟಾಯ್ತು. ಇವಾಗ ನಾನು ಲಾಸ್ಟಲ್ಲಿ ನೀರು ಹಾಕ್ತಾ ಇದ್ದೀನಿ. ಅಂದರೆ ಬಿಸಿಲಲ್ಲೆಲ್ಲ ಇಡೋಕೆ ಹೋಗಬೇಡಿ, ಸ್ವಲ್ಪ ಆದಷ್ಟು ನೆರಳಲ್ಲೇ ಇಡಬೇಕು ಈ ಎಲೆ ಬಳ್ಳಿನ. ಅಂದರೆ ಈ ಟೈಮಲ್ಲಿ ನೀವು ಯಾವುದೇ ರೀತಿ ಕಟಿಂಗ್ ಇಡೋರು ಇಟ್ಕೋಬೋದು. ಯಾಕೆಂದರೆ ಇವಾಗ ವಾತಾವರಣನೂ ತುಂಬ ಚೆನ್ನಾಗಿದೆ, ಕಟಿಂಗೂ ಸಹ ಚೆನ್ನಾಗಿ ಬರುತ್ತೆ. ನೋಡಿ, ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ. ಇದಕ್ಕೆ ಎಲ್ಲ ಗೊಬ್ಬರ ಎಲ್ಲ ಕೊಟ್ಟು ಆ ಎಲೆ ಬಳ್ಳಿನ ಅದರಲ್ಲೇ ಅದ್ದಿದ್ದೀನಲ್ಲ, ಅದು ಆ ಪಾಟು ಇವು. ನೋಡಿ, ಅದು ಎಷ್ಟು ಚೆನ್ನಾಗಿ ಬಳ್ಳಿ ಎಲ್ಲ ಹೋಗಿದೆ. ನೋಡಿ, ಎಲೆನೂ ಅಷ್ಟೇ ಎಷ್ಟು ದೊಡ್ಡ ದೊಡ್ಡದಾಗಿದೆ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.